ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ 100. ಲೇಖಕರು ಕೈಸರ್ ಜಹಾ. ಸೀಮಾಳ ಮನೆಗೆ ಬಂದ ಕಾವ್ಯ ಅವಳ ಆರೋಗ್ಯ ವಿಚಾರಿಸಿದ ನಂತರ, ನಿನ್ನೊಂದಿಗೆ ಸ್ವಲ್ಪ ಮಾತನಾಡಬೇಕು, ರೂಮಿಗೆ ಹೋಗೋಣ ಎಂದಾಗ ಸರಿ ಎಂದು ತನ್ನ ರೂಮಿಗೆ ಕರೆದುಕೊಂಡು ಹೋಗುವಳು ಸೀಮಾ. ಏನು ಕಾವ್ಯ, ಏನು ಮಾತನಾಡಬೇಕಿತ್ತು, ಎಲ್ಲ ಸರಿ ಇದೆ ತಾನೆ ಎಂದು ಕೇಳಿದಾಗ ಕಾವ್ಯ ಅದನ್ನು ನೀನು ಹೇಳಬೇಕು ಸೀಮಾ, ನಿನ್ನ ಮತ್ತು ಚಿರಂತ್ ಮಧ್ಯೆ ಎಲ್ಲ ಸರಿ ಇದೆಯಾ ಅಂತ ಕೇಳುವಾಗ, ಯಾಕೆ ಕಾವ್ಯ ಹಾಗೆ ಕೇಳುತ್ತಿದ್ದೀರಾ, ಯಾರಾದರೂ ಏನಾದರೂ ಹೇಳಿದ್ರಾ ಎಂದು ಕೇಳಿದಾಗ, ಯಾರೂ ಏನೂ ಹೇಳಿಲ್ಲ ಸೀಮಾ, ನಿನ್ನನ್ನು ನೋಡಿದರೆ ಹಾಗೆ ಅನ್ನಿಸುತ್ತಿಲ್ಲ, ಅದಕ್ಕೆ ಕೇಳಿದೆ ಎನ್ನುವಳು. ಅವಳ ಮಾತಿಗೆ ಮೌನದ ಮೊರೆ ಹೋಗುವಳು. ಆಗ ಕಾವ್ಯ ಮತ್ತೆ, ನೋಡು ಸೀಮಾ, ಏನಾದರೂ ಇದ್ದರೆ ನನ್ನಲ್ಲಿ ಹೇಳಿಕೊ ಎಂದಾಗ, ಏನು ಹೇಳಲಿ ಕಾವ್ಯ, ಚಿರಂತ್ನನ್ನು ಗಂಡ ಅಂತ ಒಪ್ಪಿಕೊಳ್ಳೋದಕ್ಕೆ ಕಷ್ಟ ಆಗುತ್ತಿದೆ, ಮದುವೆಯಾಗಿ ತಿಂಗಳ ಮೇಲಾಯಿತು ಆದರೂ ಎಂದು ರಾಗ ಹೇಳಿದಾಗ, ಓಕೆ ಸೀಮಾ, ನೀನು ಅವನನ್ನು ಒಪ್ಪಿಕೊಳ್ಳಬೇಡ, ಅವನು ಮೊದಲಿನ ಹಾಗೆ ಬೇರೆ ಅಫೇರ್ ಇಟ್ಟುಕೊಳ್ಳಲಿ, ಆಗ ಏನು ಮಾಡುತ್ತೀಯಾ? ಹೆಂಡತಿಯಾದವಳು ಗಂಡನನ್ನು ದೂರ ಮಾಡಿದರೆ ಅವನು ಪ್ರೀತಿ ಹುಡುಕಿ ಬೇರೆ ಕಡೆಗೆ ಹೋಗುವುದರಲ್ಲಿ ಯಾವುದೇ ಸಂಶಯವಿಲ್ಲ, ಆಗ ಕಣ್ಣೀರು ಸುರಿಸಿ ಏನೂ ಉಪಯೋಗವಿಲ್ಲ ಎಂದು ಕೇಳಿದಾಗ ಸೀಮಾ ಆಶ್ಚರ್ಯದಿಂದ ಕಣ್ಣು ಅಗಲಿಸಿ ನೋಡಿ, ಏನು ಕಾವ್ಯ ಹೀಗೆ ಹೇಳ್ತಾ ಇದ್ದೀರಾ ಎನ್ನುವಾಗ, ಇನ್ನೇನು ಹೇಳಲಿ ಸೀಮಾ, ಅವನು ತಪ್ಪು ಮಾಡಿದ ಗೊತ್ತು, ಆದರೆ ಮದುವೆ ಆದ ಮೇಲೆ ಆ ರೀತಿ ತಪ್ಪು ಅವನು ಮಾಡಿಲ್ಲ ತಾನೆ, ಅವನನ್ನು ದೂರ ಇಟ್ಟು ನೀನಾಗಿಯೇ ನೀನು ಅವನಿಗೆ ದಾರಿ ಮಾಡಿಕೊಡುತ್ತಿದ್ದೀಯಾ, ಮತ್ತೆ ಅವನು ಕೆಟ್ಟ ದಾರಿ ಹಿಡಿದರೆ ಏನು ಮಾಡುತ್ತೀಯಾ ಸೀಮಾ? ಇಷ್ಟು ದಿನ ಸುಮ್ಮನೆ ಇದ್ದಾನೆ ಅಂದರೆ ಅದು ನಿನ್ನ ಮೇಲೆ ಇರುವ ಪ್ರೀತಿಗೆ ಅಂತ ನಿನಗ್ಯಾಕೆ ಅರ್ಥ ಆಗ್ತಾ ಇಲ್ಲ? ಎಷ್ಟು ದಿನ ಅಂತ ನೀನು ಅವನಿಗೆ ಹೆಂಡತಿಯಾಗಿರದೆ ಪರಕೀಯಳಾಗಿ ಇರುತ್ತೀಯ? ಇಂತಹ ಜೀವನ ನಿನಗೂ ಸಮಾಧಾನ ಎನ್ನಿಸುತ್ತಿದೆಯಾ? ಅಥವಾ ಮನೆಯಲ್ಲಿ ಯಾರಿಗಾದರೂ ಸಂತೋಷ ಎನ್ನುವುದು ಇದೆಯಾ? ಮಗುವಿಗೋಸ್ಕರ ಮದುವೆಯಾದೆ ಒಪ್ಪಿಕೊಳ್ಳೋಣ, ಹಾಗಂತ ಇಡೀ ಜೀವನವನ್ನು ಬರೀ ಮಗುವಿಗೋಸ್ಕರನೇ ಜೀವನ ಮಾಡ್ತೀನಿ, ಆದರೆ ಅವನ ಹೆಂಡತಿಯಾಗಿ ಯಾವ ಕರ್ತವ್ಯ, ಜವಾಬ್ದಾರಿ, ಆಸೆ ಆಕಾಂಕ್ಷೆ ಯಾವುದನ್ನೂ ನಿಭಾಯಿಸುವುದಿಲ್ಲ, ಹೀಗೆ ಅವನಿಂದ ದೂರ ಇರ್ತೀಯಾ ಎಂದು ಕೇಳಿದಾಗ ಸೀಮಾ ಏನೂ ಹೇಳದಾಗಿದ್ದಳು. ಆಕೆಗೆ ಮತ್ತೆ ಚಿರಂತ್ ತಪ್ಪು ದಾರಿ ಹಿಡಿದರೆ ಎನ್ನುವ ಭಯ ಆಗಲೇ ಶುರುವಾಗಿತ್ತು.
ಅದನ್ನು ಅರ್ಥ ಮಾಡಿಕೊಂಡ ಕಾವ್ಯ, ನೋಡು ಸೀಮಾ, ಮನುಷ್ಯ ಅಂದ ಮೇಲೆ ತಪ್ಪು ಆಗೇ ಆಗುತ್ತದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಚಿರಂತ್ನಿಂದಲೂ ತಪ್ಪಾಗಿ ಹೋಯಿತು. ಆದರೆ ಈಗ ಆಗ್ತಾ ಇರೋದು ಏನು? ನಿನ್ನಿಂದ ನಿನ್ನ ಕೈಯಾರೆ ನೀನೇ ಜೀವನ ಹಾಳು ಮಾಡಿಕೊಳ್ಳೋದಕ್ಕೆ ಹೊರಟಿದ್ದೀಯ ಎನ್ನುವಾಗ ಎದ್ದು ನಿಂತವಳು, ಕಾವ್ಯ, ನನಗೆ ಒಂದೊಂದು ಸಲ ಚಿರಂತ್ ಅಶ್ವಿನಿ ಜೊತೇನೂ ಪ್ರೇಮದಾಟ ಆಡಿದ್ದಾನೆ, ಅವರಿಬ್ಬರು ಎಷ್ಟು ಸಲ ಹೇಗಿದ್ದರೋ ಏನೋ ಅಂತ ನೆನಪಿಸಿಕೊಂಡಾಗ ಒಂದು ರೀತಿ ಸಿಟ್ಟು ಕೋಪ ಚಿರಂತ್ ಮೇಲೆ ಮೂಡುತ್ತೆ. ಆಗ ಅವನನ್ನು ನೋಡೋದಕ್ಕೂ ನನಗೆ ಒಂದು ರೀತಿ ಹಿಂಸೆ ಎನ್ನಿಸುತ್ತೆ ಎಂದಾಗ ಆಕೆಯ ಮಾತುಗಳನ್ನು ಕೇಳಿದ ಕಾವ್ಯ, ಅಂದು ತಾನು ಸರಿಯಾದ ಸಮಯಕ್ಕೆ ಹೋಗದೇ ಇದ್ದಿದ್ದರೆ ಅಶ್ವಿನಿ ಚಿರಂತ್ ಮಧ್ಯೆ ಅನಾಹುತವೇ ಆಗುತ್ತಿತ್ತು. ಸದ್ಯ ಅದು ತಪ್ಪಿತು. ಆದರೆ ಸೀಮಾಳ ಮನಸ್ಸಿನಲ್ಲಿ ಅದೇ ರೀತಿ ವಿಷಯ ಇದೆ ಎಂದು ಯೋಚಿಸಿದವಳು, ಈಗ ಏನಿದ್ದರೂ ಇವರಿಬ್ಬರ ಜೀವನ ಸರಿ ಹೋಗಬೇಕು ಎಂದರೆ ತಾನು ಆ ವಿಷಯ ಎಲ್ಲರಿಂದ ಮುಚ್ಚಿಟ್ಟ ಹಾಗೆ ಈಕೆಯಿಂದಲೇ ಮುಚ್ಚಿಟ್ಟು ಈಕೆಗೆ ಸಮಾಧಾನ ಆಗುವ ರೀತಿ ಹೇಳಬೇಕು ಎಂದುಕೊಳ್ಳುವಳು. ಸೀಮಾ, ಅದೆಲ್ಲ ಮುಗಿದು ಹೋದ ಕತೆ. ನಾನು ಅಶ್ವಿನಿ ಬಳಿ ಈ ವಿಷಯ ಕೇಳಿದ್ದೀನಿ. ನೀನು ಅಂದುಕೊಂಡ ಹಾಗೆ ಅವರಿಬ್ಬರು ಅಷ್ಟೊಂದು ಸನಿಹ ಆಗಿರಲಿಲ್ಲ. ಹಾಗೆಯೇ ಅಶ್ವಿನಿ ಮನೆ ಬಿಟ್ಟರೆ ಕಾಲೇಜು, ಬಿಟ್ಟರೆ ಮನೆ ಅಷ್ಟೇ ಓಡಾಟ ಇದ್ದಿದ್ದು ಅವನ ಜೊತೆ. ಹಾಗೆ ಹೊರಗಡೆ ಎಲ್ಲೂ ಹೋಗಿಲ್ಲ. ಏನೋ ಒಂದು ಸಲ ಊಟಕ್ಕೆ ಹೋಗಿರಬೇಕು ಅಷ್ಟೆ. ಸೀಮಾ, ನೀನು ಬೇಡದ ವಿಷಯ ಯೋಚನೆ ಮಾಡಿಕೊಂಡು ಮುಂದೆ ಇರುವ ನಿನ್ನ ಸುಂದರ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡ. ನಿನ್ನ ಅತ್ತೆ ನಾದಿನಿ ಇಬ್ಬರು ಒಳ್ಳೆಯವರು ಅಂತೀಯ, ನಿನ್ನ ಗಂಡ ಕೂಡ ಒಳ್ಳೆಯವನೇ ಸೀಮಾ, ಅದಕ್ಕೆ ಅಷ್ಟು ಬೇಗ ಬದಲಾಗಿರೋದು. ಈಗ ಅವನ ಬದಲಾವಣೆ ನೋಡಿದರೆ ನನಗೆ ಆಶ್ಚರ್ಯವಾಗುತ್ತೆ. ಕೆಲಸಕ್ಕೂ ಹೋಗುತ್ತಾ ಇದ್ದಾನೆ ಅಂತೀಯ, ಮನೆಯವರ ಜವಾಬ್ದಾರಿ ನಿಭಾಯಿಸ್ತಾ ಇದ್ದಾನೆ. ಹಾಗಿದ್ದ ಮೇಲೆ ಅವನನ್ನು ಒಪ್ಪಿಕೊಳ್ಳೋದಕ್ಕೆ ಇನ್ನೇನು ಸಮಸ್ಯೆ ಹೇಳು? ಹೇಳೋ ಅಷ್ಟು ಹೇಳಿದ್ದೇನೆ, ಇದರ ಮೇಲೆ ನಿನ್ನಿಷ್ಟ. ಮಗು ಹುಟ್ಟಿದ ನಂತರ ನೀನು ನಿನ್ನ ಗಂಡ, ಮಗು, ಇಡೀ ಕುಟುಂಬ ಸಂತೋಷದಿಂದ ಜೀವನ ನಡೆಸಬೇಕು ಎಂದರೆ ನಡೆದ ಕಹಿ ಘಟನೆಗಳನ್ನು ಮರೆತು ಅವನೊಂದಿಗೆ ಸಂತೋಷವಾಗಿ ಜೀವನ ನಡೆಸಲು ಶ್ರಮಿಸಬೇಕು. ಸೀಮಾಳ ಬಳಿ ಅವಳಿಗೆ ಅರ್ಥವಾಗುವಂತೆ ಎಲ್ಲವನ್ನು ಬಿಡಿಸಿ ಹೇಳಿ ಹೊರಡಲು ನಿಂತಾಗ ಕೈ ಹಿಡಿದು ಕೂರಿಸಿಕೊಂಡ ಸೀಮಾ, ಪ್ಲೀಸ್ ಕಾವ್ಯ, ಹಾಗೆ ಹೋಗಬೇಡ ಎಂದಾಗ, ಮತ್ತಿನ್ನೇನು ಮಾಡಲಿ ಸೀಮಾ, ನಿನ್ನ ಮನಸ್ಸಿನಲ್ಲಿ ಆ ವಿಷಯ ಇರೋದರಿಂದ ನೀನು ಅವನನ್ನು ನಿನ್ನಿಂದ ದೂರ ಇಟ್ಟಿದ್ದೀಯ. ಎಷ್ಟು ದಿನ ಅಂತ ಅವನು ಹಾಗೇ ಇರುತ್ತಾನೆ ಹೇಳು? ಈಗ ಮತ್ತೆ ಮಗು ಹುಟ್ಟಿದ ಮೇಲೆ ನಿನ್ನ ಬಾಣಂತನ ಇರುತ್ತೆ. ಆಗ ಎಷ್ಟು ತಿಂಗಳು ಆಗುತ್ತದೆಯೋ ಏನೋ. ಅಲ್ಲಿ ತನಕ ನೀನು ಹಾಗೇ ಇದ್ದರೆ ಹೇಗೆ ಸೀಮಾ? ಕೆಲವು ಗಂಡಸರು ಪ್ರೀತಿ ತೋರಿಸಿದರೇನೆ ನಮ್ಮ ಬಲೆಯಲ್ಲಿ ಇರೋದಿಲ್ಲ.
ಅಂಥದ್ದರಲ್ಲಿ ನೀನು ಅವನನ್ನು ನೋಡಿದರೆ ಮುಖ ಸಿಂಡರಿಸಿಕೊಳ್ಳುತ್ತೀಯ. ಅವನು ಇನ್ನೇನು ತಾನೇ ಮಾಡುತ್ತಾನೆ? ಅವನ ಕಾಯುವಿಕೆಗೂ ತಾಳ್ಮೆ ಎನ್ನುವುದು ಇರುತ್ತದೆ ತಾನೇ. ಆಮೇಲೆ ಅವನು ಮತ್ತೆ ಕೆಟ್ಟ ದಾರಿ ಹಿಡಿದರೆ ಏನು ಮಾಡುತ್ತೀಯಾ? ಈಗ ಹೇಗೋ ಸಣ್ಣ ತಪ್ಪಿನಿಂದ ಅವನು ಪಶ್ಚಾತ್ತಾಪಪಟ್ಟು ಹಿಂತಿರುಗಿದ್ದಾನೆ. ಹಾಗಂತ ಮತ್ತೊಮ್ಮೆ ತಪ್ಪು ದಾರಿ ಹಿಡಿದರೆ ಅವನು ಜೀವಮಾನ ಉದ್ದಕ್ಕೂ ತಪ್ಪು ಮಾಡುತ್ತಲೇ ನಡೆಯುತ್ತಾನೆ. ಈಗಲೇ ಅವನನ್ನು ತಿದ್ದಿ ಪ್ರೀತಿ ಮಾಡಿದರೆ ಸುಂದರ ಜೀವನ ನಿಮ್ಮದಾಗುತ್ತದೆ. ಈಗ ನಿಮ್ಮಿಬ್ಬರ ಮುಂದಿನ ಜೀವನ ಹೇಗೆ ಅನ್ನೋದು ನಿನ್ನ ಕೈಯಲ್ಲಿದೆ. ಇರೋ ಪ್ರೀತಿಯನ್ನು ಬೆಳೆಸಿ ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿ ಇರುವ ಹಾಗೆ ಮಾಡಿಕೊ. ಒಂದೇ ಸಲ ಆಗಲ್ಲ ಅಂತ ಗೊತ್ತು. ನಿಧಾನವಾಗಿ ಅವನಿಗೆ ನೀನು ಹತ್ತಿರವಾಗಲು ನೋಡು. ನಿನ್ನ ಮನಸ್ಸಿನಲ್ಲಿರುವ ಹಳೆ ವಿಷಯಗಳನ್ನು ತೆಗೆದುಹಾಕಿ ಅವನ ಬಗ್ಗೆ ಹೊಸ ವಿಷಯಗಳನ್ನು ಯೋಚಿಸಿ ನೋಡು. ಅವನೀಗ ತುಂಬ ಬದಲಾಗಿದ್ದಾನೆ ಅನ್ನಿಸುತ್ತೆ. ಹಾಗೆಯೇ ಅವನ ಜೊತೆ ಮಾತನಾಡಲು ಪ್ರಯತ್ನಿಸು. ಈಗಿರುವ ಬಿರುಕು ದೊಡ್ಡದಾಗೋದಕ್ಕೆ ಅವಕಾಶ ಮಾಡಿಕೊಡಬೇಡ. ಹಳೆಯದೆಲ್ಲ ಮರೆತು ಬಿಡು. ಅವನು ನಿನ್ನ ಪ್ರೀತಿ ಎನ್ನುವುದನ್ನು ಮಾತ್ರ ನೆನಪಿನಲ್ಲಿ ಇಟ್ಟುಕೋ. ನಾವು ಅಷ್ಟೇ ಜೀವನದಲ್ಲಿ ಕೆಲವು ಕಹಿ ಘಟನೆಗಳನ್ನು ಮರೆಯಲೇಬೇಕು. ಸಿಹಿ ವಿಚಾರಗಳನ್ನು ಎಂದೆಂದಿಗೂ ನೆನಪಿನಲ್ಲಿಟ್ಟುಕೊಳ್ಳಬೇಕು. ನಿನ್ನ ಬೇಕು ಬೇಡಗಳನ್ನು ಅವನ ಬಳಿ ಹೇಳಿಕೋ. ಅವನು ನಿನ್ನ ಗಂಡ ತಾನೇ, ಎಲ್ಲವನ್ನು ಪೂರೈಸುತ್ತಾನೆ. ಮನ ಬಿಚ್ಚಿ ಮಾತನಾಡು ಅವನೊಂದಿಗೆ. ಸ್ವಲ್ಪ ಹೊರಗೆ ಸುತ್ತಾಡಲು ಹೋಗು. ಯಾರೋ ಹೊರಗಿಳಿಯವಳು ಎನ್ನುವ ರೀತಿಯಲ್ಲಿ ಇರಬೇಡ. ಮಗುವಿಗೆ ಇಬ್ಬರ ಪ್ರೀತಿ ತುಂಬ ಅವಶ್ಯಕತೆ ಎನ್ನುವುದು ನೆನಪಿರಲಿ. ಹೀಗೆ ದೂರ ಇರೋದರಿಂದ ನೀನು ಮಾತ್ರ ದೂರ ಆಗಲ್ಲ. ಯಾವ ಮಗುವಿಗೋಸ್ಕರ ನೀನು ಮದುವೆ ಆದೆಯೋ ಆ ಮಗು ಕೂಡ ನೀನು ಅವನಿಂದ ದೂರ ಮಾಡ್ತಾ ಇದ್ದೀಯ. ಅದಕ್ಕೆ ಎಲ್ಲ ಕೈ ಮೀರುವ ಮುಂಚೆ ನಿನ್ನ ಜೀವನ ಸರಿಪಡಿಸಿಕೋ ಎನ್ನುವಳು. ಸೀಮಾ ಸರಿ ಎಂದು ತಲೆ ಅಲ್ಲಾಡಿಸುವಳು. ಅಷ್ಟರಲ್ಲಿ ಕಾವ್ಯ ತನಗೆ ಟೈಮ್ ಆಯಿತು, ಹೊರಡುತ್ತೇನೆ ಎಂದಾಗ ಸೀಮಾ ಕೆಳಗಡೆ ಕರೆದುಕೊಂಡು ಬಂದವಳು ತನ್ನ ಅತ್ತೆ ಮಾಡಿದ್ದ ಕಾಫಿ ಮತ್ತು ಬಿಸ್ಕೆಟ್ ನೀಡುವಳು. ಕಾವ್ಯ ಮತ್ತು ಸೀಮಾ ಮಾತನಾಡುವಾಗ ಜಲಜ ಕಾಫಿ ತಂದವರು ಅವರಿಬ್ಬರು ಮಾತನಾಡುತ್ತಿರುವುದನ್ನು ನೋಡಿದವರು ಹಾಗೆಯೇ ಅಲ್ಲಿಂದ ಒಳ ಹೋಗಿರುವರು. ಕಾಫಿ ಕುಡಿದ ಕಾವ್ಯ ಸ್ನೇಹ ಮತ್ತು ಸೌಮ್ಯಳಿಗೆ ಚೆನ್ನಾಗಿ ಓದಿಕೊಳ್ಳಿ ಎಂದು ಹೇಳಿದವಳು ಎಲ್ಲರಿಗೂ ಹೇಳಿ ಅಲ್ಲಿಂದ ಹೊರಡುವಳು. ಪ್ರತೀಕ್ ನನಗೆ ಐಸ್ ಕ್ರೀಮ್ ಬೇಕು ಎಂದು ಕೇಳಿದಾಗ ನಿದ್ದೆಯಲ್ಲಿದ್ದವನು ಚಾಂದಿನಿ ಸುಮ್ಮನೆ ಮಲಗು, ತೊಂದರೆ ಕೊಡಬೇಡ ಎನ್ನುವನು.
ಪ್ರತೀಕ್, ನನಗೆ ಈಗಲೇ ಮ್ಯಾಂಗೋ ಫ್ಲೇವರ್ ಐಸ್ ಕ್ರೀಮ್ ಬೇಕು ಪ್ಲೀಸ್ ಎಂದು ಮಧ್ಯರಾತ್ರಿ 1 ಗಂಟೆಗೆ ಎದ್ದವಳು ಐಸ್ ಕ್ರೀಮ್ ತಿನ್ನುವ ಬಯಕೆಯಾಗಿ ಅವನನ್ನು ಕೇಳುವಳು. ಕಣ್ಣು ಉಜ್ಜಿಕೊಂಡು ಎದ್ದವನು ಸಮಯ ನೋಡಿ ಇರು ತರ್ತೀನಿ ಎಂದು ಹೇಳಿದವನು ಕಿಚನ್ಗೆ ಹೋಗಿ ಆಕೆಗಾಗಿಯೇ ಮೊದಲು ತಂದಿಟ್ಟಿದ್ದ ಎಲ್ಲ ಫ್ಲೇವರ್ ಐಸ್ ಕ್ರೀಮ್ ಇರೋದು. ಹಾಗಾಗಿ ಚಾಂದಿನಿ ಮಧ್ಯರಾತ್ರಿ ಐಸ್ ಕ್ರೀಮ್ ತಿನ್ನುವ ಬಯಕೆ ಮಾಡುತ್ತಿದ್ದುದರಿಂದ ಎಲ್ಲವನ್ನೂ ಮೊದಲೇ ತಂದಿಟ್ಟಿದ್ದನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.